ಇಂಟರ್ನ್ಯಾಷನಲ್ ಪ್ಯಾಕಿಂಗ್, ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಾಗ ನಾವೆಲ್ಲ ಇಂಟರ್ನ್ಯಾಷನಲ್ ಪ್ಯಾಕಿಂಗ್ ಇದ್ದದನ್ನ ಕರ್ನಾಟಕದ ಪ್ರೊಡಕ್ಟ್ಸ್ ಎಲ್ಲ ಕಡೆ ಕೊಟ್ಟಿದ್ದೀವಿ. ಆ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಕೂಡ ನಾಳೆ ಒಂದ್ಸಲ ನೀವು ಎಲ್ಲ ತೋರಿಸಿ ಎಲ್ಲ. ಹೀಗಾಗಿ ಇದರಲ್ಲಿ ಯಾರು ತಪ್ಪು ತಿಳ್ಕೊಳ್ಳುವಂಥದ್ದು ಆಗ್ಬಾರ್ದು. ಇದು ಬಿಸ್ನೆಸ್. ಇದು ಸಿನಿಮಾ ತಾರೆಯರು ಏನಿದ್ದಾರೆ, ಕಲಾವಿದರ ಬಗ್ಗೆ ನಮ್ದು ಅಪಾರವಾದ ಗೌರವ ಇದೆ. ಕನ್ನಡದ ಅಸ್ಮಿತೆ, ಬದ್ಧತೆಯ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿಗೆ ಬದ್ಧತೆ ನಮಗಿದೆ. ಹೀಗಾಗಿ ಇದರಲ್ಲಿ ಯಾವುದೂ ತಪ್ಪು ತಿಳ್ಕೊಳ್ಳುವಂಥದ್ದು ಪ್ರಶ್ನೆ ಇಲ್ಲ. ಇದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದಲ್ಲ. ಈಗ ತಮನ್ನಾ ಭಾಟಿಯಾ ಏನೋ ನಾವು ಇದು ಮಾಡಿದ್ವಿ, ಒಂದು ಭಾಗ ಇದೆ ಅಷ್ಟೇ. This is just one part. ನಾನು ಹೇಳಿದರೆ ಕಲಾಲೋಕ, ಇಂಟರ್ನ್ಯಾಷನಲ್ ಪ್ಯಾಕಿಂಗ್, ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಾಗ ನಾವೆಲ್ಲ ಇಂಟರ್ನ್ಯಾಷನಲ್ ಪ್ಯಾಕಿಂಗ್ ಇದ್ದದನ್ನ ಕರ್ನಾಟಕದ ಪ್ರೊಡಕ್ಟ್ಸ್ ಎಲ್ಲ ಕಡೆ ಕೊಟ್ಟಿದ್ದೀವಿ. ಆ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಕೂಡ ನಾಳೆ ಒಂದ್ಸಲ ನೀವು ಎಲ್ಲ ತೋರಿಸಿ ಎಲ್ಲ ತೋರಿಸಿ. ಹೀಗಾಗಿ ಇದರಲ್ಲಿ ಯಾರು ತಪ್ಪು ತಿಳ್ಕೊಳ್ಳುವಂಥದ್ದು ಆಗ್ಬಾರ್ದು. ಇದು ಬಿಸ್ನೆಸ್. ಇದು ಬಿಸ್ನೆಸ್ ನಲ್ಲಿ ನಾವು ಗ್ರೋತ್ ಆಗ್ಬೇಕಾಗ್ತದೆ. ಪ್ಯಾನ್ ಇಂಡಿಯಾ ಅಷ್ಟೇ, ಇಂಟರ್ನ್ಯಾಷನಲ್ ಮಟ್ಟಕ್ಕೂ ನಾವು ಹೋಗ್ಬೇಕಾಗಿದೆ. ಅದನ್ನು ಒಯ್ಯುವಂತ ಒಂದು ತಯಾರಿಯನ್ನ, ಒಂದು ಪ್ರೊಲಾಂಗ್ ಸ್ಟ್ರಾಟಜಿ ಇದೆ ನಮ್ದು. ಆ ಸ್ಟ್ರಾಟಜಿನ ಒಂದು ಭಾಗ ಅಷ್ಟೇ, ಒಂದು ಸಣ್ಣ ಭಾಗ ಇದು. ಹೀಗಾಗಿ ಇದನ್ನ ತಿಳಿದೋ ತಿಳಿಯೋದೋ ಇವತ್ತು ಇದನ್ನ ಕಾಂಟ್ರವರ್ಸಿ ಮಾಡುವಂತ ಅವಶ್ಯಕತೆ ಇಲ್ಲ. ಕನ್ನಡದ ಬಗ್ಗೆ, ಕನ್ನಡದ ಅಸ್ಮಿತೆ ಬಗ್ಗೆ ಹೆಮ್ಮೆ ಇರುವಂತವ್ರು ನಾವು. ಕನ್ನಡದ ಪ್ರಾಡಕ್ಟ್ ನಾಳೆ ನಾವು ಬರೇ ಮೈಸೂರು ಸ್ಯಾಂಡಲ್ ಬರೀ ಕರ್ನಾಟಕದ ಅಷ್ಟೇ ಇರಲಿ, ಕರ್ನಾಟಕ ಜನ ಅಷ್ಟೇ ಉಪಯೋಗಿಸಂದ್ರೆ ನಮ್ಗೆ ಎಷ್ಟು ಬರ್ತದೆ ಅದ್ರಾಗ? 18% ಎಷ್ಟಾಗುತ್ತೆ? 150 ಕೋಟಿ ರೂಪಾಯಿ, 320 ಕೋಟಿ ರೂಪಾಯಿ. ಬೆಳಿಬೇಕಾ ಬೇಡ? ಬೇರೆ ರಾಜ್ಯದವರು ಬೇರೆ ದೇಶದಲ್ಲಿ ಹೋಗ್ಬೇಕು, ಗಲ್ಫ್ ಹೋಗ್ಬೇಕು, ಯುರೋಪಿಯನ್ ಹೋಗ್ಬೇಕು. ಯುರೋಪಿಯನ್ ರಾಷ್ಟ್ರಕ್ಕೆ ಹೋಗ್ತದೆ ಅಂತ ನಾವು ಜಾಸ್ಮಿನ್ ಸೋಪನ್ನು ಕೂಡ ಅಂತಾರಾಷ್ಟ್ರೀಯ ಜಾಸ್ಮಿನ್ ಸೋಪನ್ನು ಮಾಡಿಸಿದ್ವಿ. ಈಗ ಪರ್ಫ್ಯೂಮ್ಸ್ ಮಾಡ್ತಾ ಇದೀವಿ. ಈಗ ಟ್ರಯಲ್ ಆಗಿ ನಾನೇ ಕನೌಜ್ ಕಳಿಸಿದ್ದೆ. ನಾವು ಕನೌಜು ಪರ್ಫ್ಯೂಮ್ ಕ್ಯಾಪಿಟಲ್ ಆಫ್ ಇಂಡಿಯಾ. ಅದು ಇದೆಲ್ಲ ಹಳೆ 10,000 ವರ್ಷದ ಹಿಂದಿನ ಒಂದು ಇದರಿಂದ ಒಂದು ಹೊಸ ಪರ್ಫ್ಯೂಮ್ಸ್ ಎಲ್ಲ ತಯಾರು ಮಾಡ್ತಾರೆ. ಆ ಪರ್ಫ್ಯೂಮ್ಸ್ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಹೀಗೆ ಡೈವರ್ಸಿಫೈ ಮಾಡಿದ್ವಿ, 23 ಪ್ರೊಡಕ್ಷನ್ ಮಾಡಿದ್ವಿ. ಹೀಗೆ ನಾವು ಇದನ್ನ KST ಅನ್ನ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳ್ತೇನೆ. ಕರ್ನಾಟಕದ ಸಿನಿಮಾ ತಾರೆಯರು ಏನಿದ್ದಾರೆ, ಕಲಾವಿದರ ಬಗ್ಗೆ ನಮ್ದು ಅಪಾರವಾದ ಗೌರವ ಇದೆ. ಕನ್ನಡದ ಅಸ್ಮಿತೆ, ಬದ್ಧತೆಯ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿಗೆ ಬದ್ಧತೆ ನಮಗಿದೆ. ಹೀಗಾಗಿ ಇದರಲ್ಲಿ ಯಾವುದೂ ತಪ್ಪು ತಿಳ್ಕೊಳ್ಳುವಂಥದ್ದು ಪ್ರಶ್ನೆ ಇಲ್ಲ. ಇದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದಲ್ಲ. ಇದು ಎಲ್ಲವನ್ನ ವಿಚಾರ ಮಾಡಿ ಒಂದು ಕಮಿಟಿ ಇದು ಮಾಡಿ ಇಂದ ನಾವು 4G exemption ಹಾಕೊಂಡು ಟೆಂಡರ್ ಹಾಕಿದ್ರೆ ಯಾರು ಬರಲ್ಲ. This is not work, tender work ಅಲ್ಲ ಇದು. ಎಲ್ಲವನ್ನ ಅನಾಲಿಸಿಸ್ ಮಾಡಿ ಇವತ್ತು ದಿವಸ ಅವ್ರು ಎಲ್ಲರೂ ಫಾಲೋವರ್ಸ್ ಇದಾರೆ, ಎಲ್ಲಿ ಟೈಪ್ ಮಾಡ್ಕೊಂಡಿದ್ದಾರೆ, ಏನು ಅನ್ನೋದನ್ನು ತಿಳ್ಕೊಂಡು ಮಾಡುವಂತ ಕೆಲಸ ಇದೆ. ಹೀಗಾಗಿ ಎಲ್ಲರ ಇದನ್ನ ಅರ್ಥೈಸ್ಕೊಳ್ಬೇಕು. ಅರ್ಥೈಸ್ಕೊಂಡು ಇದನ್ನ ಈಗ ನಾವೇನ್ ಟಾರ್ಗೆಟ್ ಇಟ್ಟಿದ್ದೀವಿ, 5,000 ಕೋಟಿ ರೂಪಾಯಿಗೆ ಇದನ್ನ ಒಯ್ಬೇಕು, ಆ ದಿಶೆಯಲ್ಲಿ ನಾವಿದ್ದೀವಿ. ಇದಷ್ಟೇ ಅಲ್ಲ, MSI ಕೂಡ ಈಗ ಬರ್ತಾ ಇದೆ. ಚಿಟ್ ಫಂಡ್ ಅನ್ನ ಈಗ 200 ಕೋಟಿ ರೂಪಾಯಿ ಇತ್ತು. ಕೇರಳದಲ್ಲಿ ಸುಮಾರು 80,000 ಕೋಟಿ ರೂಪಾಯಿ ವಿವಿಧ ಫೈನಾನ್ಷಿಯಲ್ ಬರ್ತದೆ. ನಾವು 10,000 ಕೋಟಿಗೆ ನಮ್ಮ ಚಿಟ್ ಫಂಡ್ ಒಯ್ಬೇಕಂತ ಈಗ ನಾಳೆ ಲಾಂಚ್ ಮಾಡ್ತಾ ಇದೀವಿ ನೆಕ್ಸ್ಟ್ ವೀಕ್. ಲೇಖಕ್ ಬುಕ್ ಅದನ್ನು ಮುಚ್ಚಿ ಹೋಗಿತ್ತು, ಅದನ್ನ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಈಗ ಅನೇಕ ಹೆಜ್ಜೆಗಳನ್ನ ಒಂದು ದಿವಸ ನನ್ನ ಅವಧಿಯಲ್ಲಿ ಏನಾದ್ರೂ ಒಂದು ದಿವಸ ಇದಕ್ಕೆ ಕಾಯಕಲ್ಪ ಕೊಡ್ಬೇಕು, ಇವು ಮುಚ್ಚಿ ಹೋಗ್ಬಾರ್ದು. ಹುಬ್ಳಿ NGF ಕೂಡ ನಾವು ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಅದೆಲ್ಲ ಹುಬ್ಳಿ NGF ನ ಟ್ರಾನ್ಸ್ಫಾರ್ಮರ್ಸ್ ಏನಿದಾವೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ಹೋಗ್ತಾ ಇದಾವೆ. ಅದು ಒಂದು ದಿವಸ ಬಹಳ ಸಂಕಷ್ಟದಲ್ಲಿದೆ. ಅದು ಒಂದು ಮುಚ್ಚಿ ಹೋಗ್ಬಾರ್ದು, ಅದನ್ನು ಕೂಡ ಬದುಕಿಸಬೇಕಾಗಿರುವಂತ ನಮ್ಮ ಕರ್ತವ್ಯ ನಮಗಿದೆ. ನಾನು ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಆ ಹುಬ್ಳಿ NGF ಗೆ ಒಂದು ಟೈಮ್ ಶುರು ಆಗ್ಲಿ ಅಥವಾ BHEL ಜೊತೆ ಆಗ್ಲಿ ಮತ್ತೊಂದ್ರ ಜೊತೆಗೆ ನಾವು ಟೈಪ್ ಮಾಡ್ಕೊಂಡು ಏನಾದ್ರು ಮಾಡಿ ಅದು ಹುಬ್ಳಿ NGF ನ ಉಳಿಸ್ಬೇಕು. ಯಾಕಂದ್ರೆ ಬಿಟ್ಬಿಟ್ರೆ ಅದು ಮುಚ್ಚಿ ಹೋಗ್ಬಿಡ್ತದೆ. ಈ ಒಂದು ಇದನ್ನ ಇಟ್ಕೊಂಡಂತ, ಬದ್ಧತೆ ಇಟ್ಕೊಂಡಂತ, ಆಮೇಲೆ ನಮ್ಮ ಪ್ರಶಾಂತ್ ಪಾಪ ಹಗಲು ರಾತ್ರಿ ಅವ್ರು ದುಡಿತಾ ಇದ್ದಾರೆ. MD ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಒಂದು ದಿವಸ MD ಆಗಿ ಕೆಲಸ ಮಾಡಿ ಒಂದು ದಿವಸ ಶ್ರಮ ವಹಿಸ್ತಿದ್ದಾರೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಮಾಧ್ಯಮದ ಮೂಲಕ ನಾನು ಎಲ್ಲರಿಗೂ ಕೂಡ, ಕನ್ನಡ ಸಂಘಟನೆಗಳಿರ್ಬೋದು, ಕನ್ನಡದ ಕಲಾವಿದರಿರ್ಬೋದು, ನಿಮ್ಮ ಬಗ್ಗೆ ನಮಗೆ ಅಪಾರವಾದಂತಹ ಗೌರವ ಇದೆ. ಕನ್ನಡದ ಅಸ್ಮಿತೆ ಬಗ್ಗೆ ನಮಗೆ ಅಪಾರವಾದಂತಹ ಬದ್ಧತೆ ಇದೆ, ಗೌರವ ಇದೆ. ಇದು ಬಿಸ್ನೆಸ್, ಟ್ರೇಡು. ಹೀಗಾಗಿ ಇದನ್ನ ನಾವು ಪ್ಯಾನ್ ಇಂಡಿಯಾ ಅಪೀಲು, ಪ್ಯಾನ್ ವರ್ಲ್ಡ್ ಅಪೀಲ್ಗೆ ಇವತ್ತು ನಾವು ಹೋಗ್ಬೇಕಾಗ್ತದೆ. ಆ ದಿಶೆಯಲ್ಲಿ ಇಂಥ ಹೆಜ್ಜೆಗಳನ್ನ ನಾವು ಇಡಬೇಕಾಗ್ತದೆ. ಒಂದು ಪ್ರೊಲಾಂಗ್ ಸ್ಟ್ರಾಟಜಿ ಏನಿದೆ, ಒಂದು ದೀರ್ಘಕಾಲದ ಒಂದು ಸ್ಟ್ರಾಟಜಿದ ಭಾಗ ಒಂದು ಇದು ಅಂತ ತಿಳ್ಕೊಂಡು ಇವತ್ತು ದಿವಸ ಇದೆಲ್ಲವನ್ನ ಅವ್ರು ಯಾರು ಇದಕ್ಕೆ ಒಪ್ಕೊಂಡಿದ್ದಾರೆ, ಯಾರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅವೈಲಬಿಲಿಟಿ ಇದೆ, ಎಲ್ಲವನ್ನು ವಿಚಾರ ಮಾಡ್ಕೊಂಡು ನಮ್ಮ ಹೆಜ್ಜೆಯನ್ನ ಇಟ್ಟಿದ್ದೀವಿ. ಇದರ ಅರ್ಥ ಕನ್ನಡದ ಯಾರು ಕಲಾವಿದರು ಇಲ್ಲ, ಅವ್ರಿಗೆ ಅಗೌರವ ತೋರಿಸ್ಬೇಕು ಅಂತ ಇಂಥ ಭಾವನೆಗಳು, ಕ್ಷುಲ್ಲಕ ಭಾವನೆಗಳು ಇವತ್ತು ದಿವಸ ನನಗಾಗ್ಲಿ, ನಮ್ಮ MD ಅವರಾಗ್ಲಿ, ನಮ್ಮ ಚೇರ್ಮನ್ CS ನಾಡಗೌಡರಾಗ್ಲಿ, ಯಾರಿಗೂ ಕೂಡ ನಮ್ಗೆ ಯಾವುದು ಕೂಡ ಇಲ್ಲ. ಅದಕ್ಕೆ ಎಲ್ಲರೂ ಕೂಡಿಸಿ ಮತ್ತೆ ಈ ಗತವೈಭವ ಏನಿತ್ತು ಮೈಸೂರು ಸ್ಯಾಂಡಲ್, ಆ ಗತವೈಭವ ಇಂಟರ್ನ್ಯಾಷನಲ್ ಬ್ರ್ಯಾಂಡ್, ಬರೀ ನ್ಯಾಷನಲ್ ಬ್ರ್ಯಾಂಡ್ ಅಲ್ಲ, ಇದನ್ನ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ ಮಾಡ್ಲಿಕ್ಕೆ ಬಯಸಿದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.